ಸೈಬರ್ ಅಪರಾಧಗಳನ್ನು ತಡೆಗಟ್ಟಲು ಮತ್ತು ಡಿಜಿಟಲ್ ಪರಿಸರ ಸುರಕ್ಷಿತವಾಗಿಡಲು ಸಹಾಯ ಮಾಡುವ ನಿಟ್ಟಿನಲ್ಲಿ ಇಲಾಖೆಯ ಅಂತಾರಾಷ್ಟ್ರೀಯ ಒಳಬರುವ ವಂಚನೆಯ ಕರೆಗಳ ತಡೆಗಟ್ಟುವ ವ್ಯವಸ್ಥೆ COIR ಸಾಫ್ಟ್‌ವೇರ್ ಅನ್ನು ರೂಪಿಸಲಾಗಿದೆ ಎಂದು ಕೇಂದ್ರ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಲೋಕಸಭೆಯಲ್ಲಿಂದು ಹೇಳಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಅವರು, ಭಾರತದ ಹೆಸರಿನಲ್ಲಿ ಅಂತಾರಾಷ್ಟ್ರೀಯ ದೂರವಾಣಿ ಕರೆಗಳ ಮೋಸ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಈ ಸಾಫ್ಟ್ವೇರ್ ಅಳವಡಿಸಲಾಗಿದೆ. ಭಾರತೀಯ ದೂರವಾಣಿ ಸಂಖ್ಯೆಗಳನ್ನು ಕಾಲರ್ ಐಡಿಯಾಗಿ ಪ್ರದರ್ಶಿಸುವ ಅಂತಾರಾಷ್ಟ್ರೀಯ ಕರೆಗಳನ್ನು ಪತ್ತೆ ಹಚ್ಚಿ ಅದನ್ನು ನಿರ್ಬಂಧಿಸಲು ಇದು ಸಹಕಾರಿಯಾಗಿದೆ. ಈ ಸಾಫ್ಟ್ವೇರ್ ಜಾರಿಗೊಳಿಸಿ ಒಂದೇ ದಿನಕ್ಕೆ 1.5 ಕೋಟಿಗೂ ಅಧಿಕ ಮೋಸದ ಕರೆಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ನಿರ್ಬಂಧಿಸಲಾಗಿದೆ ಎಂದು ಸಚಿವರು ವಿವರಿಸಿದರು. ಈ ವ್ಯವಸ್ಥೆಯು ವಂಚನೆಯ ಕರೆಗಳನ್ನು ತಡೆಯುವ ಮೂಲಕ ನಾಗರಿಕರನ್ನು ಆರ್ಥಿಕ ವಂಚನೆಗಳಿಂದ ರಕ್ಷಿಸುತ್ತದೆ. ಜೊತೆಗೆ ಇಂತಹ ಸಂಶಯಾಸ್ಪದ ವಂಚನೆ ಕರೆಗಳಿಂದ ರಕ್ಷಿಸುವ ಸಲುವಾಗಿ ಸಂಚಾರಿ ಸಾಥಿ ಪೋರ್ಟಲ್ ಕೂಡ ಆರಂಭಿಸಲಾಗಿದೆ. ಅದರ ಮೂಲಕವೂ ದೂರು ದಾಖಲು ಮಾಡಬಹುದಾಗಿದೆ. ವಂಚನೆಯ ಕರೆಗಳನ್ನು ಪತ್ತೆ ಹಚ್ಚಿದ ನಂತರ ಟೆಲಿಕಾಂ ಸೇವಾ ಪೂರೈಕೆದಾರರು ಈ ಕರೆಗಳನ್ನು ಭಾರತೀಯ ಚಂದಾದಾರರನ್ನು ತಲುಪಿಸದಂತೆ ನಿರ್ಬಂಧಿಸುತ್ತಾರೆ ಎಂದು ಸಚಿವರು ತಿಳಿಸಿದರು.
विदेशी कंपनी भारत में कॉल करके अपने आप को भारत के कॉल के रूप में डिस्गाइज करके उपभोक्ता को परेशान करती थी। और ये कायोर सॉफ्टवेयर के आधार पर पहले दिन पे आपको भी आश्चर्य होगा अध्यक्ष महोदय, हम लोग ने एक दिन में 1,35,000 कॉल्स, 1 करोड़ 35 लाख कॉल्स को एक दिन में ब्लॉक किया। ये इंटरनेशनल स्पूफ्ड कॉल्स हैं और अब इतने हमने ऐसे गेटवेज को ब्लॉक कर दिए हैं कि उसकी संख्या 97% ड्रॉप हो चुकी है और अब केवल 3 लाख कॉल्स ऐसे स्पूफ्ड कॉल्स पर डे आती हैं।
BSNL ಮತ್ತು MTNL ದೂರವಾಣಿಗೆ 4G ಮತ್ತು 5G ತಂತ್ರಜ್ಞಾನ ಇನ್ನೂ ಸಂಪೂರ್ಣ ಕಾರ್ಯಗತಗೊಳಿಸದ ಬಗ್ಗೆ ಕೇರಳದ ಸಂಸದ ಪ್ರೇಮಚಂದ್ರ NK ಅವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ, ಈ ಎರಡು ಟೆಲಿಕಾಂ ಕಂಪನಿಗಳ ಉನ್ನತೀಕರಣಕ್ಕೆ ಈಗಾಗಲೇ ಹಲವು ಕ್ರಮ ತೆಗೆದುಕೊಳ್ಳಲಾಗಿದೆ. ಇದೇ ಮೊದಲ ಬಾರಿಗೆ BSNL ಗ್ರಾಹಕರ ಸಂಖ್ಯೆ 8.55 ಕೋಟಿಯಿಂದ 9.1 ಕೋಟಿಗೆ ಏರಿಸಲಾಗಿದ್ದು, ಇದು ಐತಿಹಾಸಿಕ ದಾಖಲೆಯಾಗಿದೆ ಎಂದರು. ಟೆಲಿಕಾಂ ಕ್ಷೇತ್ರದಲ್ಲಿ ಆತ್ಮನಿರ್ಭರತೆ ಸಾಧಿಸುವ ನಿಟ್ಟಿನಲ್ಲಿ ಪ್ರಧಾನಿ narendra modi ನೇತೃತ್ವದಲ್ಲಿ ದಿಟ್ಟ ಹೆಜ್ಜೆ ಇಡಲಾಗಿದೆ. ಹಲವು ಪ್ರದೇಶಗಳಲ್ಲಿ 4G network ಕಲ್ಪಿಸಲಾಗಿದ್ದು, ಶೀಘ್ರದಲ್ಲಿಯೇ 5G ಕಲ್ಪಿಸಲಾಗುವುದು ಎಂದು ತಿಳಿಸಿದರು.
20,000 crores of capex has been done. Out of the 95,000 towers, today 75,000 towers are up and radiating. We are making sure that that integrates with the core software, and I commit to you that BSNL will come out with its own 4G. It's already out, will perfect its 4G network in the coming months. And as soon as that 4G network is perfected, we will also move towards 5G. MTNL's area of operations, Bombay and Delhi, have been transferred to BSNL as of 1st of January of this year, and we are rolling out 4G in those areas as well.
ಮತ್ತೊಂದು ಪ್ರಶ್ನೆಗೆ ಉತ್ತರಿಸಿದ ಸಚಿವ ಜ್ಯೋತಿರಾದಿತ್ಯ ಸಿಂಧ್ಯಾ, ಬ್ಯಾಂಕ್ಗಳ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ ವಂಚನೆ ತಡೆಗೆ ಕ್ರಮ ತೆಗೆದುಕೊಳ್ಳಲಾಗಿದೆ.
आदमी है और वो
ಗ್ರಾಹಕರ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ಗಳನ್ನು ಬಳಸಿ ವಂಚನೆ ಮಾಡುವವರನ್ನು ಪತ್ತೆ ಹಚ್ಚುವ ಸಲುವಾಗಿ ಬ್ಯಾಂಕ್ಗಳಲ್ಲಿ ವಿಶೇಷ ಸಾಫ್ಟ್ವೇರ್ಗಳನ್ನು ಅಳವಡಿಸಲಾಗಿದೆ. ಈಗಾಗಲೇ 3 ಲಕ್ಷಕ್ಕೂ ಅಧಿಕ ವಹಿವಾಟುಗಳನ್ನು ಸ್ಥಗಿತಗೊಳಿಸಲಾಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಈ ಬಗ್ಗೆ ಎಲ್ಲ ಬ್ಯಾಂಕುಗಳಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು.
1,55,000 बैंक अकाउंट्स रोके गए हैं। और आज आपके द्वारा सदन को सूचित करते हुए मुझे खुशी है कि रिजर्व बैंक ऑफ इंडिया ने fraud risk indicator software DOT का रिकॉग्नाइज किया है और सभी बैंक्स को आदेशित किया है कि सॉफ्टवेयर को वो भी अपने सिस्टम में डालें ताकि लोगों की पूंजी को हम लोग प्रोटेक्ट कर पाए।
Member supplementary.
ಇಂಧನ ಕ್ಷೇತ್ರದಲ್ಲಿ ನಡೆದಿರುವ ಸಾಧನೆಗಳ ಕುರಿತು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಕೇಂದ್ರ ನವೀಕರಿಸಬಹುದಾದ ಇಂಧನ ಸಚಿವ ಪ್ರಹ್ಲಾದ್ ಜೋಶಿ, 2030ರ ವೇಳೆಗೆ ಭಾರತ 500 ಗಿಗಾವ್ಯಾಟ್ ನವೀಕರಿಸಬಹುದಾದ ಇಂಧನ ಉತ್ಪಾದಿಸುವ ಮಹತ್ವಾಕಾಂಕ್ಷೆಯ ಗುರಿ ಹೊಂದಿದೆ. ಆದರೆ ಪ್ರಧಾನಿ narendra modi ಅವರ ನೇತೃತ್ವದಲ್ಲಿ ಕೇವಲ 5 ವರ್ಷಗಳಲ್ಲಿಯೇ 50%ಕ್ಕೂ ಹೆಚ್ಚು ಸಾಧನೆ ಮಾಡಲಾಗಿದೆ. ಈಗಾಗಲೇ 243 ಗಿಗಾವ್ಯಾಟ್ ಇಂಧನ ಉತ್ಪಾದನೆ ಮಾಡಲಾಗಿದೆ ಎಂದು ಹೇಳಿದರು. ಸೂರ್ಯ ಘರ್ ಯೋಜನೆಯಡಿ ಉಚಿತ ವಿದ್ಯುತ್ ಸೌಲಭ್ಯಕ್ಕೆ ಕ್ರಮ ತೆಗೆದುಕೊಳ್ಳಲಾಗಿದೆ. ಈ ಯೋಜನೆ ಅಳವಡಿಸಿಕೊಳ್ಳಲು 86,000 ಅರ್ಜಿಗಳು ಬಂದಿದ್ದು, ಈಗಾಗಲೇ 52,000 ಜನರು ಈ ಯೋಜನೆಯ ಲಾಭ ಪಡೆದಿದ್ದಾರೆ. ಇದಕ್ಕಾಗಿ 350 ಕೋಟಿ ರೂಪಾಯಿಗಳನ್ನು ಈಗಾಗಲೇ ಬಿಡುಗಡೆ ಮಾಡಲಾಗಿದೆ ಎಂದು ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು.
हमारा जो भी स्कीम्स है स्टेट गवर्नमेंट के द्वारा इम्प्लीमेंट होता है और जहां पीएम सूर्यघर इम्प्लीमेंटेशन भी ऐसे तो होता है, उधर तो 89,000 application families have applied for the rooftop solar system. उसमें more than 52,000 households are already benefiting, इसके लिए उनको फायदा मिला है और 350 करोड़ हमने रिलीज भी किया है। इसके साथ मैं ये भी कहना चाहता हूं कि स्ट्रीट लाइट वगैरह सोलराइजेशन करना वो लोकल बॉडीज का काम है। भारत सरकार इसमें ऐसे भारत सरकार के स्कीम ऐसे आज के दिन में कोई नहीं।
Shri Vishnu Das Sharma.